ಆ ನಾಟಕವನ್ನು ನೋಡಿ ಆನಂದಿಸಿ ಮತ್ತು ಊಟದ ವ್ಯವಸ್ಥೆ ಇರ್ತದೆ. ದಯಮಾಡಿ ಊಟವನ್ನು ಸೇವಿಸಿ ತಮ್ಮ ಮನೆಗೆ ಧಾವಿಸಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಈಗ ಈ ವೇದಿಕೆ ಅಣಿಯಾಗ್ತಾ ಇದೆ, ನಾಟಕಕ್ಕೆ ಸಿದ್ಧತೆ ನಡೀತಾ ಇದೆ.
ಅದಕ್ಕಿಂತ
ಈ ಮಧ್ಯದಲ್ಲೇ ನಾವು ಈ ಕಾರ್ಯಕ್ರಮದಲ್ಲಿ ಇಂತಹ ಒಂದು ಆಯೋಜನೆಗೆ ಸಂಬಂಧಪಟ್ಟಂತಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣೀಕರ್ತರಾದಂತಹ ಎಲ್ಲರಿಗೂ ಸಹ ವಂದನಾರ್ಪಣೆ ಮಾಡಬೇಕಾದಂತಹ ಸಮಯ. ನಾನು ಈ ಅರಿವು ಟ್ರಸ್ಟ್ನ ಕಾರ್ಯದರ್ಶಿಯಾದಂತಹ ಶ್ರೀಯುತ ಜನಾರ್ದನ್ ಸಿ ಆರ್ ಅವರನ್ನ ಈ ವೇದಿಕೆ ಮೇಲೆ ಕರೆ ಮಾಡ್ ಕರೆತು ತಾವು ದಯಮಾಡಿ ವಂದನಾರ್ಪಣೆ ನಡೆಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಈಗ ಮುಂದಿನ ಕಾರ್ಯಕ್ರಮ ನಾಟಕ ಇರುತ್ತೆ, ಅದಾದ್ಮೇಲೆ ಊಟ ಇರುತ್ತೆ. ದಯವಿಟ್ಟು ಎಲ್ಲರೂ ಊಟ ಮಾಡ್ಕೊಂಡೇ ಹೋಗಬೇಕು. ಅಷ್ಟರ ಮಧ್ಯದಲ್ಲಿ ನಾಟಕದ ತಯಾರಿ ಆಗುವಾಗ ಅತಿ ಮುಖ್ಯವಾದ ಜವಾಬ್ದಾರಿನ ನಾನು ಹೊತ್ಕೊಂಡಿದ್ದೀನಿ. ಆ, ಕಾರ್ಯಕ್ರಮ ಇಷ್ಟು ಸೊಗಸಾಗಿ ಬಂದಿದೆ, ಇಷ್ಟೆಲ್ಲ ಆನಂದಿಸಿದ್ದೀವಿ. ಇದರಿಂದ ಬಹಳಷ್ಟು ಜನರ ಪರಿಶ್ರಮ ಇರುತ್ತೆ. ಈ ಪರಿಶ್ರಮವನ್ನು ಇವತ್ತು ಕೃತಜ್ಞತಾಪೂರ್ವಕವಾಗಿ ನೆನಸ್ಪು ನೆನಪಿಸ್ಕೊಳ್ಳುವಂಥದ್ದು. ಮುಖ್ಯವಾಗಿ ಕಾರ್ಯಕ್ರಮವನ್ನು ಸೊಗಸಾಗಿ ನಡೆಸಿದಂಥ ಪೋಷಕರು, ಅವರು ಸುಮಾರು ಒಂದೂವರೆ ತಿಂಗಳುಗಳ ಕಾಲ ತಮ್ಮೆಲ್ಲ ಜವಾಬ್ದಾರಿಗಳ ಜೊತೆಗೆ, ಮನೆಯ ಜವಾಬ್ದಾರಿಗಳ ಜೊತೆಗೆ ಸಂಪೂರ್ಣ ಪರಿಶ್ರಮ ಹಾಕಿ ಅತ್ಯಂತ ಅದ್ಭುತವಾದಂಥ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಎಲ್ಲ ಪೋಷಕರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಆಮೇಲೆ ಶಾಲೆಯ ಎಲ್ಲ ಜವಾಬ್ದಾರಿಗಳಿಗೆ ಚ್ಯುತಿ ಬರದಂತೆ ಒಂದು ಒಂದೂವರೆ ತಿಂಗಳು ಶಿಕ್ಷಕರೆಲ್ಲ ನೃತ್ಯ ಮತ್ತು ಹಾಡುಗಳ ತರಬೇತಿಯನ್ನು ತಗೊಂಡು ಅದಕ್ಕೆ ತಾಲೀಮು ಮಾಡಿ ಅದ್ಭುತವಾದ ಪ್ರದರ್ಶನ ಇವತ್ತು ನೀಡಿದ್ದಾರೆ. ಎಲ್ಲ ಅಕ್ಕಂದಿರು ಅಣ್ಣಂದಿರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ಹಬ್ಬದ ತಯಾರಿ ಇಷ್ಟೆಲ್ಲ ಅಚ್ಚುಕಟ್ಟಾಗಿ ಆಗೋದಕ್ಕೆ ಒಂದು ಒಂದೂವರೆ ತಿಂಗಳಿಂದ ಇದೆಲ್ಲದರ ರೂಪುರೇಷೆಗಳನ್ನ ನಡೆಸ್ತಾ ಇವತ್ತಿನ ಇಡೀ ಕಾರ್ಯಕ್ರಮದಲ್ಲಿ ಮುಂಚೂಣಿಯಲ್ಲಿ ನಿಂತು ನಡೆಸಿದಂತಹ ಗಿರಿ ಅಣ್ಣ ಅವರಿಗೆ ನಾನು ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇಡೀ ಕಾರ್ಯಕ್ರಮದಲ್ಲಿ ಇಲ್ಲಿವರೆಗೂ ಇದ್ದು ಅದ್ಭುತವಾಗಿ ನಮಗೆ ನಮಗೆ ಆರೈಕೆಯ ಮಾತುಗಳನ್ನು ಆಡಿದಂತಹ ಶ್ರೀಯುತ ಅಶ್ವಿನಿ ರಂಜನ್ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆ ನಮ್ಮೊಡನಿದ್ದು ಶ್ರೀಮತಿ ಶುಭಾ ಸಂಜಯ್ ಅವರು ಇಡೀ ಕಾರ್ಯಕ್ರಮವನ್ನು ನೋಡಿ, ಅಷ್ಟೇ ಅಲ್ಲದೆ ಮುಂದಿನ ಲಿಟ್ರರಿ ಫೆಸ್ಟಿವಲ್ ಅಥವಾ ಸಾಹಿತ್ಯ ಸಂಭ್ರಮದಲ್ಲಿ ಪೋಷಕರು ಮತ್ತು ಶಿಕ್ಷಕರು ಕಾರ್ಯಕ್ರಮ ನೀಡಬೇಕು ಅಂತ ಕೂಡ ಆಗಲೇ ಹೇಳಿದ್ದಾರೆ. ಅವರಿಗೂ ನಾನು ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇವತ್ತು ಸಾಕಷ್ಟು ವ್ಯವಸ್ಥೆಗಳನ್ನ ನಮ್ಮೆಲ್ಲ ಪೋಷಕರೇ ಸೇರಿ ಮಾಡಿದ್ದಾರೆ. ಮೊದಲಿಗೆ ಇವತ್ತು ನೀವೆಲ್ಲ ನೋಡಿದಾಗೆ ವಾಹನ ನಿಲುಗಡೆಗೆ ಸಾಕಷ್ಟು ವ್ಯವಸ್ಥೆ ಆಗಿದೆ. ಅದರ ಜೊತೆಗೆ ಸೆಕ್ಯೂರಿಟಿನ ಕೊಟ್ಟಿದ್ದಾರೆ ಅವರು. ಮೀನಾ ಸ್ಟುಡಿಯೋದವರು, ಅವ್ರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎಲ್ಲ ಸ್ಟಿಲ್ ಫೋಟೋಗ್ರಫಿ ಎಲ್ಲ ಫೋಟೋ ತೆಗೆದಂಥವ್ರು ಡಾಕ್ಟರ್ ಅಭಿಜಿತ್ ಮತ್ತು ಶುಭಚೇತನ್ ಅವರು, ಅವ್ರಿಗೂ ಧನ್ಯವಾದಗಳು. ಇವತ್ತು ಊಟದ ವ್ಯವಸ್ಥೆಯಲ್ಲಿ ಜೊತೆಗೆ ನಿಂತು ಅದೆಲ್ಲ ಆಯೋಜನೆ ಮಾಡ್ತಾ ಇರೋರು ಶ್ರೀನಿವಾಸ್ ಅವರು, ಅವ್ರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಇಷ್ಟೆಲ್ಲ ಜೊತೆಗೆ ತುಂಬ ಜನ ಹಿಂದೆ ನಿಂತಿದ್ದಾರೆ. ಸ್ವಯಂ ಸೇವಕರಾಗಿ ತುಂಬ ಜನ ಪೋಷಕರು ಮುಂದೆ ಬಂದು ಎಲ್ಲ ಕೆಲಸಗಳನ್ನು ಅವರೇ ನಿರ್ವಹಿಸ್ತಿದ್ದಾರೆ. ಸ್ವಯಂ ಸೇವಕರಾದಂತಹ ಎಲ್ಲ ಪೋಷಕರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಬಹುಶಃ ಇದು ನಮ್ಮೆಲ್ಲ ಮಕ್ಕಳಿಗೆ ಇದು ಸ್ಫೂರ್ತಿ ಕೊಡುತ್ತೆ ಅಂತ ಅನ್ಕೋತೀನಿ. ಅದ್ರ ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮದ ಅಷ್ಟೇ ಅಲ್ಲದೆ ಇಡೀ ಶಾಲೆ ಪ್ರತಿ ವರ್ಷ ನಡೆಯೋದ್ರಲ್ಲಿ ನಮ್ಮ ಪೋಷಕರು ಸಾಕಷ್ಟು ಜನ ಕೈ ಜೋಡಿಸ್ತಾರೆ. ಅದರಲ್ಲಿ ತುಂಬ ಮುಖ್ಯವಾಗಿ ತರಗತಿ ಪ್ರತಿನಿಧಿಗಳು, ಪ್ರತಿ ತರಗತಿಯಿಂದ ಒಂದು ಅಥವಾ ಎರಡು ಪ್ರತಿನಿಧಿಗಳು ಜೊತೆಯಾಗಿ ನಿಂತು ಆ ಈ ಕ ಇಡೀ ಶಾಲೆಯ ಚಟುವಟಿಕೆ ನಿಂತಾರೆ. ಅವರೆಲ್ಲರಿಗೂ ವಂದನೆಗಳು. ಅದ್ರ ಜೊತೆಗೆ ಇವತ್ತು ಈ ಸರ್ತಿ ಅದ್ಭುತವಾಗಿ ಪ್ರವಾಸಗಳಾಗಿದೆ. ಅದಕ್ಕೂ ಈ ಸರ್ತಿ ಹೆಚ್ಚಿನ ಪೋಷಕರು ಸಹಾಯ ಮಾಡಿದ್ದಾರೆ. ನಮ್ಮ ಪ್ರವಾಸಗಳಿಗೆ ಸಹಾಯ ಮಾಡಿದಂಥ ದೀಪಾ ರಮೇಶ್ ಅವರು, ಆನಂದ್ ಅನಂತ್ ಅವರು, ರೂಪಾ ಅನಂತ್ ಅವರು, ಶ್ರೀಧರ್ ಅವರು, ಅದ್ರ ಜೊತೆಗೆ ನಮ್ಮ ಕಂಪ್ಯೂಟರ್ಗಳನ್ನು ರಿಪೇರಿ ಮಾಡುವಂಥವ್ರು, ದಿನನಿತ್ಯ ನೋಡ್ಕೊಳ್ಳೋವಂಥವ್ರು ಆಯುಷ್ ಅವರ ತಂದೆ ವಿನಯ್ ಅವರು, ನಮಗೆ ಯಾವುದೇ ಎಲೆಕ್ಟ್ರಿಕಲ್ ಸಮಸ್ಯೆ ಇದ್ದಾಗ ಬಂದು ಸಹಾಯ ಮಾಡುವಂಥವ್ರು ಬ್ರಿಜೇಶ್ ಅವರ ತಂದೆ ಮೋಹನ್ ಕುಮಾರ್ ಅವರು, ಅದ್ರ ಜೊತೆಗೆ ನಮ್ಮೆಲ್ಲ ವಿನ್ಯಾಸಗಳನ್ನು ಡಿಸೈನ್ ಮಾಡ್ಕೊಡುವಂಥದ್ದು, ಗ್ರಾಫಿಕ್ ಡಿಸೈನ್ ಮಾಡುವಂಥವ್ರು ಸಂತೋಷ್ ಶೀಲ್ವಂತವರು ಮತ್ತು ಸಂದೇಶ್ ಅವರು, ಹೀಗೆ ಹಲವಾರು ಜನ ಕಾರ್ಯಕ್ರಮ ಶಾಲೆ ನಡೆಯೋದಕ್ಕೆ ಜೊತೆಗೆ ನಿಂತಿದ್ದಾರೆ. ಅವರೆಲ್ಲರಿಗೂ ನಾನು ಜ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಆ ಜೊತೆಗೆ ಇವತ್ತಿನ ನಮ್ಮ ದಿನನಿತ್ಯದ ಸ್ವಚ್ಛತಾ ಕಾರ್ಯಕ್ರಮ ಅಷ್ಟೇ ಅಲ್ಲ, ಇವತ್ತು ಸಾಕಷ್ಟು ನಮಗೆ ಕೆಲಸ ಮಾಡಿಕೊಟ್ಟಂಥವ್ರು ಕೆಂಪಮ್ಮಜ್ಜಿ ಮತ್ತು ಪಾರ್ವತಮ್ಮ ಅವರು, ಅವರಿಗೂ ನಾನು ಧನ್ಯವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದೆಲ್ಲದರ ಜೊತೆಗೆ ಆ ಹಬ್ಬದ ತಯಾರಿಯ ಜೊತೆಗೆ ಶಾಲೆಯ ದೈನಂದಿನ ಚಟುವಟಿಕೆಗಳನ್ನು ನಿರ್ವಹಿಸ್ತಾ ಎಲ್ಲವೂ ಅಚ್ಚುಕಟ್ಟಾಗಿ ನೋಡಿಕೊಂಡಂತಹ ಮುಖ್ಯ ಶಿಕ್ಷಕಿಯಾದ ಚೇತನ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೊತೆಗೆ ಈ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಜೊತೆಗೆ ನಿಂತಿರುವಂತಹ ಎಲ್ಲ ಪೋಷಕರು, ಅರಿವು ಬಳಗದ ಸದಸ್ಯರು ಮತ್ತು ಅರಿವು ಟ್ರಸ್ಟಿನ ಎಲ್ಲ ಧರ್ಮದರ್ಶಿಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮಸ್ಕಾರ. ಎಲ್ಲರೂ ದಯವಿಟ್ಟು ಊಟ ಮಾಡ್ಕೊಂಡು ಹೋಗಬೇಕು. ಎಲ್ಲರಿಗೂ ನಲ್ಲಿರುಳು.